ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸೋಲದೇವನಹಳ್ಳಿ ಭಾಗದಲ್ಲಿ, ಪಂಚಾಯಿತಿ ಭಾಗದಲ್ಲಿ ಮತ್ತು ಯಟ್ಕನಹಳ್ಳಿ ಪಂಚಾಯಿತಿ ಭಾಗದಲ್ಲಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಪಡ್ತೀವಿ. ಯಾಕೆಂತಂತಂದರೆ ಅಲ್ಲಿ ಸುಮಾರು ಒಂದು ಹದಿಮೂರರಿಂದ ಹದಿನೈದು ದೊಡ್ಡ ಗ್ರಾಮಗಳಿದ್ದಾವೆ, ಆಮೇಲೆ ಒಂದು ಇಪ್ಪತ್ತೆರಡು ಸಣ್ಣ ಗ್ರಾಮಗಳಿದ್ದಾವೆ, ಒಂದು ಆರು ಕೆರೆಗಳಿದ್ದಾವೆ, ಒಂದು ಮೂವತ್ತೆರಡು ಪ್ರಮುಖ ದೇವಾಲಯಗಳಿದ್ದಾವೆ, ಮತ್ತು ಒಂದು ಎರಡು ಸಾವಿರಕ್ಕೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ. ಬಹಳ ಮುಖ್ಯವಾಗಿ ಇಲ್ಲಿ ಹಸುಗಳ ಸಾಕಾಣಿಕೆ, ಅದು ಪಶುಸಂಗೋಪನೆಯನ್ನು ನಮ್ಮ ಹೆಣ್ಮಕ್ಳು ಕೂಡ ಅದನ್ನ ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ಒಂದು ಹಸಿರು ವಲಯ ಇಲ್ಲಿ ನಾವು ಎದ್ದು ಕಾಣಿಸ್ತದೆ. ಹಾಗಾಗಿ ಮತ್ತು ಬಹಳ ಮುಖ್ಯವಾಗಿ ಹೆಸರಾಂತ ನಟಿಯರು ಲೀಲಾವತಿ ಅಮ್ಮನವರ ಒಂದು ಸ್ಮಾರಕ ಭವನವನ್ನು ನಾಳೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ಸರ್ಕಾರದಿಂದ. ಹಾಗಾಗಿ ಅವರ ಒಂದು ಸ್ಮಾರಕ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಸೇವೆ, ಕಲಾ ಸೇವೆಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಕೂಡ ಅಲ್ಲಿ ಸ್ಮಾರಕ ಭವನ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಗಳು, ಶಾಲೆಗಳು, ಬಹಳಷ್ಟು ಸಮುದಾಯ ಭವನಗಳು ಬಹಳಷ್ಟು ಹೆಚ್ಚಾಗಿರುವುದರಿಂದ ನಾವು ಸರ್ಕಾರಕ್ಕೆ ವಿರೋಧ ಪಡ್ತೇವೆ. ನಮ್ಮ ಪಕ್ಷದ ವತಿಯಿಂದ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ ಇಬ್ಬರೂ ಕೂಡ ಸೇರಿ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಮಾಡಕೂಡುದು. ಯಾಕಂದ್ರೆ ಇದು ಹಸಿರು ವಲಯ ಇದೆ, ಇಲ್ಲಿ ರೈತಾಪಿ ಜನಗಳು ಮತ್ತು ಬಹಳಷ್ಟು ಪಶುಸಂಗೋಪನೆಯನ್ನ ನಂಬಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿದ್ದಾರೆ. ಹಾಗಾಗಿ ಈ ಒಂದು ಆ, ಆ, ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಕಾರ್ಯಕ್ರಮವನ್ನ ಏನು ಮುಂದುವರಿಸ್ತಾ ಇದ್ದೀರಿ, ಅದನ್ನ ತಾವು ಈ ಕೂಡಲೇ ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ. ಜೊತೆ ಜೊತೆಗೆ ಏನು ಇಲ್ಲಿ ಇಷ್ಟು ಸುಮಾರು ಎರಡು ಸಾವಿರ ಕುಟುಂಬಗಳಿದ್ದಾವೆ, ಅದರಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಅದರಲ್ಲೂ ವಿಶೇಷವಾಗಿ ಲೀಲಾವತಿ ಅಮ್ಮನವರು ಎರಡು ಆಸ್ಪತ್ರೆಯನ್ನ ಕೂಡ ಕಟ್ಕೊಂಡು ಕೊಟ್ಟಿದ್ದಾರೆ. ನಾವು ಇವತ್ತು ಅವರನ್ನು ಜ್ಞಾಪಿಸ್ಕೋಬೇಕಾಗುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದು ಸೌಲಭ್ಯಗಳು ಮತ್ತು ಇಲ್ಲಿರ್ತಕ್ಕಂಥ ರೈತಾಪಿ ಜನಗಳಿಗೆ ನೀವು ಒಕ್ಕಲೆ ಬಿಡಿಸಿದ್ರೆ ನಿಜವಾಗ್ಲೂ ನಾವು ಹೋರಾಟಕ್ಕೆ, ಬಹಳಷ್ಟು ಹೋರಾಟಕ್ಕೆ ನಾವು ಇಳಿತೇವೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ನಾವು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ನಾನು ಹೇಳ್ಬಿಟ್ಟು ಕಡಾಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಈ ಭಾಗದ ಶಾಸಕರು ಅಂಬೇಡ್ಕರ್ ಭವನ ಬಹಳ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ಯಾವುದೇ ಆಗಲಿ ಮೊದಲಿಂದನೂ ಕೂಡ ನೀವು ತಿಳ್ಕೊಂಡು ವಿಷಯನ ತಿಳ್ಕೊಂಡು ಮಾತಾಡಬೇಕು. ಇಲ್ಲ ಅಂತಂದ್ರೆ ನಿಮಗೆ ನಿಜವಾಗ್ಲೂ ಇದು ನಿಮಗೆ ಒಳ್ಳೆಯತನ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾವಾಗ ಆಂಜನಮೂರ್ತಿಯವರು ಆಂಜನಮೂರ್ತಿ ಸಾಹೇಬರು ಯಾವಾಗ ಮಿನಿಸ್ಟರ್ ಆಗಿದ್ರು, ಆವಾಗ ಈ ಒಂದು ಅಂಬೇಡ್ಕರ್ ಭವನವನ್ನ ಕಟ್ಟಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನ. ಅದು ಅವತ್ತಿಂದನೂ ಕೂಡ ಜಾಗ ಸಿಗ್ದ ಇದು ಬಹಳಷ್ಟು ನಮಗೆ ವ್ಯಥೆಯಾಗಿದೆ ನಿಜ.
ಅದು ಸಚಿವ ಮಾಜಿ ಶಾಸಕರು ಅಂದಿದ್ದಾರಲ್ವಾ?
ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿದ್ರು ಕೂಡ ನಾನು ನಮ್ಮ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಕುಮಾರಣ್ಣನವರು ನನಗೆ ಒಕ್ಕಲಿಗರ ಭವನಕ್ಕೆ ಹತ್ತು ಕೋಟಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಹತ್ತು ಕೋಟಿ ಕೊಟ್ಟಿದ್ದನ್ನ ಆರ್ಡರ್ ಬೇಕಾದ್ರೆ ತಮಗೆ ತೋರಿಸ್ತೀನಿ. ಎಲ್ಲೂ ಜಾಗ ಸಿಗದ ಕಾರಣ ನಾವು ಬಹಳಷ್ಟು ಕಷ್ಟಪಟ್ಟು ಏನೇ ಮಾಡಿದ್ರು ಕೂಡ ನಮಗೆ ಜಾಗ ಸಿಗಲಿಲ್ಲ. ಹಾಗಾಗಿ ಆ ಹಣ ವಾಪಸ್ ಹೋಗಿರ್ತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ನೆಲಮಂಗಲ ಜನತೆ ಅಷ್ಟು ನಮ್ಮಲ್ಲಿರ್ತಕ್ಕಂಥ ಸುಮಾರು ಒಂದು ನಲವತ್ತರಿಂದ ನಲವತ್ತೆರಡು ಸಾವಿರ ಜನ ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಇದ್ದಾರೆ. ಅಂಥವರಲ್ಲಿ ನಾವು ಅಂತ ಅಂಬೇಡ್ಕರ್ ಭವನವನ್ನ ನಾವು ಕಳಪೆ ಕಾಮಗಾರಿಯನ್ನ ಕಡಿಮೆಯಾಗಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ವಾಪಸ್ ತಗೋಬೇಕು. ಯಾಕೆಂತಂದ್ರೆ ನೀವು ಇವಾಗ ಸರ್ಕಾರ ಇರ್ತಕ್ಕಂಥವ್ರು ನೀವು ಮಾಡ್ಬೇಕು, ಇವಾಗ ಮಾಡಿ ತೋರಿಸಿದ್ರೆ ಇವತ್ತು ಪ್ರತಿಯೊಬ್ಬರು ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಏನಂತಂದ್ರೆ ನಾವು ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಕೆಲಸದ ನಮ್ಮ ಕ್ಷೇತ್ರನ ಉಳಿಸ್ಕೊಬೇಕು ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿ ಬಂದಿದೆ. ಏನೋ ಅಭಿವೃದ್ಧಿ ಕೆಲಸಗಳು ಮಾಡಿಸ್ಕೋಬೇಕೋಸ್ಕರ ಅವರು ಹೋಗಿರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಅವ್ರ ಮನಸ್ಸು ಅವರು ಯಾವತ್ತೂ ಸ್ಥಿರವಾಗಿ ನಮ್ಮ ಜೊತೆ ನಿಂತ್ಕೊಂತಾರೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸ್ಥಿರವಾಗಿ
ಅಂತಕ್ಕಂಥ ದಿನಗಳಲ್ಲಿ ಅದು ಗೊತ್ತಾಗುತ್ತೆ ಅವ್ರಿಗೆ.
ಅಂದ್ರೆ ನೀವು ಅಭಿವೃದ್ಧಿಗೋಸ್ಕರ
ಅವರಿಗೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿನೇ ಸಾಕು.
ಅಲ್ಲ, ತಾವು ಹೇಳಿದ್ದು ಅಭಿವೃದ್ಧಿ ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ಸ್ಥಿರವಾಗಿ ನಮ್ಮ ಜೊತೆ ನಿಂತ್ಕೊಂಡ್ರೆ ಅಂದ್ರೆ ಬಹುಶಃ ಅಭಿವೃದ್ಧಿಗೋಸ್ಕರ ನೀವು ಅವ್ರನ್ನ ಹೇಳ್ಕೊಟ್ಟು ಕಳಿಸಿದ್ದೀರಾ ಅಂತ.
ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲ, ಅವರು ಅವರು ಅಲ್ಲ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ತಾವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ ನನಗೆ. ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಬಹಳಷ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥ ಶಾಸಕರು ಆಗ್ಬೇಕು ಅಂತ, ಅದಕ್ಕೋಸ್ಕರ ನಾವು ಅಭಿವೃದ್ಧಿ ಮಾಡ್ಬೇಕು ನಮ್ಮ ಕ್ಷೇತ್ರವನ್ನ ಅಂತ ಹೇಳಿ ಹೇಳಿದಕ್ಕೋಸ್ಕರ ನಾನು ಅದನ್ನು ಹೇಳಿದ್ದೀನಿ ಅಷ್ಟೇ.
ಮತ್ತೆ ಎಲ್ಲರೂ ವಾಪಸ್ ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ತಾವಿದ್ದೀರಿ.
ವಾಪಸ್ ಬರ್ಲಿ ಬರ್ದೇ ಇರಲಿ, ಜಾತ್ಯತೀತ ಜನತಾದಳ ನಮ್ಮ ಒಬ್ಬೊಬ್ಬ ಸೈನಿಕರು ಕೂಡ ನಮ್ಮಲ್ಲಿ ನಮ್ಮ ಜೊತೆ ಇದ್ದಾರೆ. ಯಾರು ಕೂಡ ಯಾವತ್ತೂ ಕೂಡ ಕುಮಾರಣ್ಣನಿಗಾಗ್ಲಿ, ದೇವೇಗೌಡ ಅಪ್ಪಾಜಿಗವರಿಗಾಗ್ಲಿ, ಪಕ್ಷಕ್ಕಾಗ್ಲಿ ನಾವು ಮೋಸ ಮಾಡಲ್ಲ. ನಮ್ಮ ಜೊತೆ ಇರ್ತಕ್ಕಂಥ ಜನ ಬೇಕಾದಷ್ಟು ಜನ ಇವತ್ತು ಜಾತ್ಯತೀತ ಜನತಾದಳದಲ್ಲಿ ಅವರದೇ ಆದ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ. ನಾವು ಕೂಡ ಪಕ್ಷವನ್ನು ಕಟ್ತಕ್ಕಂಥ ಒಂದು ಕೆಲಸವನ್ನ ಅತಿ ಹೆಚ್ಚಿನದಾಗಿ ನಮ್ಮ ಇಬ್ಬರು ಅಧ್ಯಕ್ಷರು ಇವತ್ತು ಕೂತಿದ್ದಾರೆ. ನಮ್ಮ ಆ, ತಿಮ್ರಾಯಣ್ಣನವರು ಮತ್ತೆ ನಮ್ಮ ಜಗದೀಶ್ ಚೌಧರಿ ಅವರು, ಇವರ ಮುಂದಾಳತ್ವದಲ್ಲಿ ನಾವು ಕೂಡ ಸೇರಿ ಪ್ರತಿಯೊಬ್ಬ ಕಾರ್ಯಕರ್ತನನ್ನು ಕೂಡ ನಾವು ಜೊತೆಯಲ್ಲಿ ಇಟ್ಕೊಂಡು ನಾವು ಕೆಲಸವನ್ನು ಮುಂದುವರಿಸಿ ನಮ್ಮ ಪಕ್ಷವನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ಅತಿ ಎತ್ತರವಾಗಿ ಬೆಳೀತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಹತ್ತು ಕೋಟಿ ಎರಡು ಎರಡು ಕೂಡ ಆರ್ಡರ್ ಕಾಪಿಯನ್ನು ನಮಗೆ ಮುಖ್ಯಮಂತ್ರಿ ಕುಮಾರಣ್ಣನವರಿದ್ದಾಗ ನನಗೆ ಕೊಟ್ಟಿದ್ದು ನಿಜ. ಅದನ್ನ ವಾಪಸ್ ಕಳಿಸಿರೋದು ಕೂಡ ನಿಜ. ಅದಕ್ಕೆ ಬೇಕಾದ್ರೆ ನಾನು ಆರ್ಡರ್ ಕಾಪಿ ಕೊಡ್ತೇನೆ. ಒಂದು ಇವತ್ತು ನಾನು ಸ್ವಾಗತ ಮಾಡ್ತೇನೆ ಅಂತ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ನೀವು ಅಂತ ಕೆಲಸ ಮಾಡಂಗಿದ್ರೆ ಮಾಡಿ ಸ್ವಾಮಿ, ಯಾರು ನಾವು ಸ್ವಾಗತ ಮಾಡ್ತೀವಿ. ಇವತ್ತು ಮೆಟ್ರೋ ತರ್ತೀನಿ ಅಂತ ಹೇಳ್ತಾ ಇದ್ದೀರಿ, ಕಾವೇರಿ ನೀರು ತರ್ತೀನಿ ಅಂತ ಹೇಳ್ತಾ ಇದ್ದೀರಿ, ಅಂಬೇಡ್ಕರ್ ಭವನವನ್ನು ಕಟ್ಟಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ, ನಮ್ಮ ಆ, ನೆಲಮಂಗಲ ಕ್ಷೇತ್ರವನ್ನ ಒಂದು ಅಪರೂಪದ ಒಂದು ಕ್ಷೇತ್ರ, ಒಳ್ಳೆಯ ಕ್ಷೇತ್ರವನ್ನಾಗಿ, ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡ್ತೇನೆ. ನಾವು ಸ್ವಾಗತ ಮಾಡ್ತೀವಿ ಅದಕ್ಕೆ. ಯಾಕೆಂತಂದ್ರೆ ಇದು ಅಪ್ಪ ಹಾಕಿದ ಆಲ್ಮರ ಅಂತ ನಾವೇ ಇರ್ಬೇಕು ಅಂತ ಅಲ್ಲ. ನೀವು ಬಂದಿದ್ದೀರಿ, ಜನಗಳ ಮನ್ನಣೆ ಇದೆ, ಜನಗಳು ತಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಕೆಲಸ ಮಾಡಿ, ಬೇಡ ಅಂತ ಹೇಳಲ್ಲ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಬೇರೆಯವರ ಬಗ್ಗೆ ಮಾತಾಡ್ಬೇಕಾದ್ರೆ ತಮಗೆ ದಯವಿಟ್ಟು ನಾನು ಇಷ್ಟೇ ಹೇಳೋದು, ತಾವು ಬಹಳಷ್ಟು ಆ, ಹಿಡ್ತ ಇಟ್ಕೊಂಡು ಮಾತಾಡಿ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.